ಸೆಕೆಂಡ್ ಸೆಕ್ಟರ್ ಅಲ್ಲಿ ಟ್ವೆಂಟಿ ಫೋರ್ತ್ ಮೇನಲ್ಲಿ ಸಂತೋಷ್ ಅವರು ನೂತನವಾಗಿ ಅಯೋಧ್ಯೆ ಪ್ಯಾಲೇಸ್ ಎಂಬ ಹೋಟೆಲ್ ಅನ್ನ ಪ್ರಾರಂಭ ಮಾಡಿದ್ದಾರೆ. ಉತ್ತಮವಾದಂತ ಒಂದು ಉಪಹಾರ ಗೃಹವನ್ನ ನಿರೀಕ್ಷಿಸ್ತಾ ಇದ್ದರು. ಆ ನಿರೀಕ್ಷೆಯನ್ನ ಸಂತೋಷ್ ಅವರು ಆ, ಪೂರ್ತಿ ಮಾಡ್ತಾರೆ ಅಂತೇಳಿ ನನಗೆ ಬಹಳ ನಂಬಿಕೆ ಇದೆ. ಅದೇ ರೀತಿ ಉತ್ತಮ ಗುಣಮಟ್ಟದಲ್ಲಿ ಮತ್ತು ಆ, ಆರೋಗ್ಯವಾದಂಥ ಒಂದು ತಿಂಡಿಯನ್ನು ಎಲ್ಲರಿಗೂ ಕೊಡ್ತಾರೆ ಅಂತೇಳಿ ಆಶಿಸಿ, ದೇವರು ಅವ್ರಿಗೆ ಹೆಚ್ಚಿನ ರೀತಿಯಾದಂಥ ಒಂದು ಅನುಕೂಲವನ್ನು ಮಾಡಿಕೊಡ್ಬೇಕಂತೇಳಿ ಈ ಸುಸ ಸು- ಸುಸಂದರ್ಭದಲ್ಲಿ ಅವರಿಗೆ ಹಾರೈಸ್ತೇನೆ.
ಈ ಅಯೋಧ್ಯ ಪ್ಯಾಲೇಸ್ ಎಂಬ ನೂತನ ಶಾಖೆಯನ್ನು ನಾವು ಇವತ್ತಿನಿಂದ ಪ್ರಾರಂಭಿಸ್ತಾ ಇದ್ದೇವೆ. ನಾಳೆಯಿಂದ ಕಸ್ಟಮರ್ಗಳಿಗೆ ಇದು ಲಭ್ಯವಿರುತ್ತದೆ. ಇದರಲ್ಲಿ ಸರ್ವಿಸ್ ಹಾಲು, ಸೆಲ್ಫ್ ಸರ್ವಿಸು ಮತ್ತು ಪಾರ್ಟಿ ಹಾಲ್ ಒಳಗೊಂಡಂತೆ ಸುಸಜ್ಜಿತವಾಗಿ ಎಲ್ಲ ವ್ಯವಸ್ಥೆಗಳನ್ನು ಒಳಗೊಂಡು ಬೆಳಿಗ್ಗೆ ಆರರಿಂದ ರಾತ್ರಿ ಹನ್ನೆರಡು ಗಂಟೆವರೆಗೆ ಇದು ತೆರೆದಿರುತ್ತೆ. ಮುಖ್ಯವಾಗಿ ಸೌತ್ ಇಂಡಿಯನ್ ಸೆಕ್ಷನ್, ಹಾಗೆ ನಾರ್ತ್ ಇಂಡಿಯನ್, ಹಾಗೆ ಚೈನೀಸ್, ಹಾಗೆ ತಂದೂರ್ ಸೆಕ್ಷನ್ಗಳಲ್ಲಿ ಇವು ಲಭ್ಯವಿರುತ್ತವೆ. Pure veg restaurant.
Sir, ಏನೆಲ್ಲ ವಿಶೇಷತೆ ಇಲ್ಲಿ?
ವಿಶೇಷತೆ ಅಂದರೆ ಪಾರ್ಟಿ ಹಾಲ್ ಇದೆ. ಒಂದು ನೂರು ಜನಕ್ಕೆ ಸುಸಜ್ಜಿತವಾಗಿ ಎ ಸಿ ಒಳಗೊಂಡಂತೆ ಒಂದು ಪಾರ್ಟಿ ಹಾಲನ್ನು ಇದರಲ್ಲಿದೆ ಫಸ್ಟ್ ಫ್ಲೋರಲ್ಲಿ. ಹಾಗೆ ಒಂದು ಐವತ್ತು ಜನ ಕೂರುವಂಗೆ ಒಂದು ಎ ಸಿ ಸರ್ವಿಸ್ ಹಾಲ್ ಇದೆ. ಹಾಗೆ ಸೆಲ್ಫ್ ಸರ್ವಿಸ್ ಎಲ್ಲ ವ್ಯವಸ್ಥೆಯನ್ನು ಒಳಗೊಂಡಿದೆ.